Hi, good morning ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಇವತ್ತು ಬನ್ನಿ ಒಂದು ಡಿಫ್ರೆಂಟ್ ಟಾಪಿಕ್ಕು, ಒಂದು ನಂದು personal experience, personal words share ಮಾಡಬೇಕು ಅಂತ ಬಂದಿದ್ದೇನೆ. ಫಸ್ಟ್ ಆಫ್ ಆಲ್ ಇವತ್ತು ನನ್ನ ಬರ್ಡೇ, ಎಲ್ಲರೂ ವಿಶ್ ಮಾಡಿ ಪ್ಲೀಸ್. ಒಂದೆರಡು ಒಂದು ಎರಡು ಕಮೆಂಟ್ ಬಂದರೂ ನನಗೆ ಖುಷಿ ಆಗುತ್ತೆ, ಓ ನೋಡ್ತಾ ಇದ್ದಾರೆ ನನ್ನ ಚಾನಲ್ಲು ಅಂತ. Please wish me, please please please. ಯಾರ್ಯಾರು ನೋಡ್ತಾ ಇದ್ದೀರಾ ಇವತ್ತು ನನಗೆ ವಿಶ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ಟಾರ್ಟ್ ಮಾಡೋಣ ವೀಡಿಯೋನ. ಇವತ್ತು ಏನಪ್ಪ ಅಂತಂದರೆ, ಅದಕ್ಕಿಂತ ಮುಂಚೆ ಏನು ಮಾಡಬೇಕು? ಎಸ್, ನನ್ನ ಡೈಲಿ ರೊಟೀನ್ ಏನಿದೆ ಅದು ನಾನು ಫಸ್ಟು ಹೇಳಿಬಿಡ್ತೀನಿ, ಯಾಕಂದರೆ ನಿಮಗೆ ನೆನಪು ಹೋಗುತ್ತೆ. ಅದಕ್ಕೆ ನಾನು ನಂದು ಫಸ್ಟು ರೊಟೀನ್ ನಾನು ಮುಗಿಸ್ಬಿಡ್ತೀನಿ. ಅದೇನಪ್ಪ ಅಂತಂದರೆ, ಎಸ್, ನನ್ನ ಚಾನಲ್ಗೆ ಫಸ್ಟು ಯಾರ್ಯಾರು ನೋಡ್ತಾ ಇದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ನೋಡ್ಕೊಳ್ದೆ ತುಂಬ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ತುಂಬ ಜನ ನೋಡ್ತಾ ಇದ್ದೀರಾ. ಇನ್ನು ಸಬ್ಸ್ಕ್ರೈಬ್ ಯಾರ್ಯಾರು ಮಾಡ್ಕೊತಾ ಇದ್ದೀರಾ ಅವರಿಗೆಲ್ಲ thank you, thank you, thank you, heartly thank you so much. ಓಕೆನಾ? ಏನು ಗೊತ್ತಾ, ಡೈಲಿ ಒಂದು ಫಸ್ಟು ಯೂಟ್ಯೂಬರ್ಸ್ ಏನಿರ್ತಾರೆ, ಒಂದು ಎರಡು ಸಬ್ಸ್ಕ್ರೈಬರ್ ಜಾಸ್ತಿ ಆಗಿದ್ರು ಅವ್ರಿಗೆ ತುಂಬ ಖುಷಿ, ಒಂದು ಹಬ್ಬ ಇದ್ದಂಗೆ ಇರುತ್ತೆ ಅವ್ರಿಗೆ. ಸೊ ನನಗೂ ಇವಾಗ ಹಾಗೆ ಆಗ್ತಾಯಿದೆ. So thank you so much ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರಾ. ಇನ್ ಬೆಲ್ ಐಕನ್ನ ಹಿಟ್ ಮಾಡ್ಕೊಂಡು ಹಿಟ್ ಮಾಡ್ಕೊಂಡಿರಿ, ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರ ಮಾಡ್ತಾ ಇರ್ತೀನಿ. That's why I am telling you you all actually ಎಲ್ಲರೂ ಬೆಲ್ ಐಕನ್ನ ಹಿಟ್ ಮಾಡ್ಕೊಂಡು ಹಿಟ್ ಮಾಡ್ಕೊಂಡಿರಿ. ಓಕೆನಾ? ವಿಡಿಯೋನ ಬನ್ನಿ ಸ್ಟಾರ್ಟ್ ಮಾಡೋಣ. ಯೂಟ್ಯೂಬಲ್ಲಿ ಯೂಟ್ಯೂಬಲ್ಲಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ದುಡ್ಡು ಮಾಡೋದು ಹೇಗೆ, ನಾನು ಪರ್ಸ್ನಲ್ ಎಕ್ಸ್ಪೀರಿಯನ್ಸು ನಾನು ನೋಡಿರೋ ಪ್ರಕಾರ ಎಲ್ಲ ನಾನಿವತ್ತು ನಿಮಗೆ ಶೇರ್ ಮಾಡ್ತೀನಿ. ಯೂಟ್ಯೂಬಲ್ಲಿ ನೀವು ಫೇಸ್ ನೋಡಿ ಫೇಸ್ ನೋಡಿ ನಾವು ಮಾತಾಡೇ ಮಾ ಅಂದರೆ ಫೇಮ್, ನಮಗೆ ಫೇಮ್ ಬೇಕು ಅಂತಂದರೆ ಅಫ್ಕೋರ್ಸ್ ಫೇಸ್ ರಿವೀಲ್ ಮಾಡಲೇಬೇಕು, ನೀವು ಮಾತಾಡಲೇಬೇಕು. ಯೂಟ್ಯೂಬಲ್ಲಿ ಏನು ಗೊತ್ತಾ, ನೀವು ಹೇಗೆ ಮಾತಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ಆ್ಯಕ್ಚುಲಿ ನನಗೂ ಮಾತಾಡೋಕ್ಕೆ ಬರಲ್ಲ, ಬಟ್ ನ ಅಷ್ಟು ನಾನು ನಾನು ನಂದು ನಾ ಅಂದರೆ ನಂದು ನಂದು ಹೇಳಬೇಕು ಅಂತಂದರೆ ನನ್ನ ನನ್ನ ಫೀಲ್ಡೇ ಅದು, ನಾನು ಮಾತಾಡೋ ನನ್ನ ಫೀಲ್ಡು, ನಾನು ಮಾತಾಡೋದು ನನ್ನ ನಮ್ಮದು ಸೇವಾ ಕೇಂದ್ರ ಬಂದುಬಿಟ್ಟು ಜನ ಸಹಾಯ. ಸೊ ಹಾಗಾಗಿ ನಾನು ಮಾತಾಡಲೇಬೇಕು. ಅಂದರೆ ನನಗೆ ಕ್ಯಾಮ್ರಾ ಫೇಸಿಂಗ್ ಇದು ಇರಲಿಲ್ಲ, ಬಟ್ ಇವಾಗ ಅದು ಸ್ವಲ್ಪ ಸ್ವಲ್ಪ ಬರ್ತಾಯಿದೆ, ಅದು ಕಲ್ತಿದ್ದೀನಿ ನಾನು. ಸೊ ಹಾಗಾಗಿ ನಾನು ಮಾತಾಡಲೇಬೇಕು ಯೂಟ್ಯೂಬಲ್ಲಾಗಲಿ, ನಾನು ಆಫ್ಲೈನ್ ಆಗಲಿ ಆನ್ಲೈನ್ ಆಗಲಿ ನನ್ನ ಕೆಲಸನೇ ಮಾತಾಡೋದು. ಸೊ ಮಾತಾಡೋದೆ ನಮಗೆ ಮಾತಾಡಿದ್ರೇ ನಮ್ಮ ಹತ್ರ ಅಂದರೆ ಜನ ಬರ್ತಾರೆ, ಓ ಒಳ್ಳೆಯವರು, ಇವ್ರ ಹತ್ರ ಕೆಲಸ ಮಾಡಿಸ್ಕೋಬೇಕು ನಾವು ಅಂತ ಬರ್ತಾರೆ. ಸೊ ಹಾಗಾಗಿ ಮಾತೇ ನಮ್ಮದು ಬಂಡವಾಳ ಅಂತ ಅಂದ್ಕೊಳ್ಳಿ ಒಂಥರ. ಸೊ ಯೂಟ್ಯೂಬಲ್ಲಿ ನೀವು ಹೇಗೆ ದುಡ್ಡು ಮಾಡೋದು ಅಂತಂದರೆ, ನಿಮಗೆ ಫೇಸ್ ತೋರಿಸಿ ಮಾತು ಫೇಸ್ ತೋರಿಸೇ ನೀವು ಯೂಟ್ಯೂಬ್ ಚಾನಲ್ ಮಾಡಬೇಕು ಅಂತಲ್ಲ. ಎಷ್ಟೋ ಜನ ಹೆಣ್ಮಕ್ಳು, ಎಷ್ಟೋ ಜನ ಗಂಡ್ಮಕ್ಳು ಅವರಿಗೆ ಈ ಥರ ಆನ್ಲೈನು ಮತ್ತು ಸೋಷಲ್ ಮೀಡಿಯಾ ಎಲ್ಲ ಇಷ್ಟ ಆಗಲ್ಲ, ಓಕೆನಾ? ಬಟ್ ಅವ್ರಿಗೆ ದುಡ್ಡು ಮಾಡೋದಿರುತ್ತೆ. ಬಟ್ ನೀವು ಅತಿ ಕಡಿಮೆ ಸಮಯದಲ್ಲಿ ನೀವು ದುಡ್ಡು ಮಾಡಬೇಕು ಅಂತಂದರೆ ಅದು ಬೆಸ್ಟ್ ಪ್ಲಾಟ್ ಪ್ಲ್ಯಾಟ್ಫಾರ್ಮು ಒಂದೇ ಅದು, ಮತ್ತು ಬೇರೆ ಎಲ್ಲೂ ಇಲ್ಲ. ಅದು ಏನೋ ಆಫ್ಲೈನ್ ನಾವು ಮಾಡೋಕ್ಕೆ ಹೋದರೆ ಅದು ನಮ್ಮ ಲಕ್ಕು, ಲಕ್ ಚೆನ್ನಾಗಿಲ್ಲ ಅಂದರೆ ದೇವರ ಹಣೆಗೂ ಬಿದ್ವಿ ಅಂತ ತಿಳ್ಕೊಳ್ಳಿ. ಸೊ ಹಾಗಾಗಿ ಲಕ್ಕು ಲಕ್ ಮೇಲೆ ಡಿಪೆಂಡ್ ಇರುತ್ತೆ. ಯೂಟ್ಯೂಬ್ ಹಾಗಲ್ಲ, ನಾವು ಸ್ವಲ್ಪ ನಮ್ಮದು ಅಂದರೆ ನಮ್ಮ ಒಳಗಿಂದು ಏನು ನಮ್ಮ ಕಲೆ ಇರುತ್ತಲ್ಲ ಅದು ತೋರಿಸಿದ್ರೆ ನಿಜ ನಾವು ಎಲ್ಲೋ ಹೋಗ್ತೀವಿ. ಸೊ ಹಾಗಾಗಿ ನನ್ನ ಪರ್ಸ್ನಲ್ಲು ನಾನು ನೋಡಿರೋ ಪ್ರಕಾರ ಯೂಟ್ಯೂಬಲ್ಲಿ ನಾನು ಬೆಳಗ್ಗೆಯಿಂದ ಸಂಜೆವರೆಗೂ ನಿಜ ದೇವರಾಣೆಗೂ ಯೂಟ್ಯೂಬಲ್ಲೇ ಇರ್ತೀನಿ ನಾನು. ಸೊ ಹಾಗಾಗಿ ಎಲ್ಲ ನೋಡ್ತಾ ಇರ್ತೀನಿ. ನಾನು ನಂದೊಂದೇ ಮಾಡ್ತಾ ಇರಲ್ಲ, ನಾನು ಬೇರೆಯವ್ರದ್ದು ನೋಡ್ತಾ ಇರ್ತೀನಿ. ಬೇರೆಯವ್ರು ಹೇಗೆ ಮಾಡ್ತಾಯಿದ್ದಾರೆ, ಬೇರೆಯವ್ರು ಹೇಗೆ ಕುಕ್ಕಿಂಗ್ ಮಾಡ್ತಾಯಿದ್ದಾರೆ, ಬೇರೆಯವ್ರು ಹೇಗೆ ಟ್ರಾವೆಲಿಂಗ್ ಮಾಡ್ತಾಯಿದ್ದಾರೆ, ಆಮೇಲೆ ಫೇಸ್ ತೋರಿಸದೆ ಹೇಗೆ ದುಡ್ಡು ಮಾಡ್ತಾಯಿದ್ದಾರೆ, ಅದೆಲ್ಲ ನೋಡ್ತಾ ಇರ್ತೀನಿ. ಸೊ ಹಾಗಾಗಿ ನನ್ನ ಪರ್ಸ್ನಲ್ ನಾನಿವತ್ತು ಶೇರ್ ಮಾಡ್ತಾಯಿದ್ದೀನಿ. ಅದೇನಪ್ಪ ಅಂತಂದರೆ, ನೀವು ಪೇಂಟ್ ಚೆನ್ನಾಗಿ ಮಾಡ್ತಿದ್ರೆ, ನೀವು ಜಸ್ಟ್ ನಿಮ್ಮದು ಕೈಗಳು ತೋರಿಸಿ ನೀವು ಪೇಂಟ್ ಮಾಡ್ತಾ ಇರೋದು ಒಂದು ಸಾರಿ ವೈರಲ್ ಆಯಿತು ಅಂದರೆ ನಿಜ ಹೋಗಲಿ, ನಿಮಗೆ ಬೇರೆಯವ್ರದ್ದು ವೀಡಿಯೋನ ಕಾಪಿ ಮಾಡಿ ಪೇಸ್ಟ್ ಮಾಡಬೇಕು. ಅದು ನಿಮ್ಮದು ಒಂಥರ ಫೇಸ್ ತೋರಿಸದೇ ಇರೋದೂ ಇದಾಗುತ್ತೆ. ಆಮೇಲೆ ವಾಯ್ಸ್ ಓವರ್ ಮಾಡಿನೂ ನೀವು ದುಡ್ಡು ಮಾಡ್ಬೋದು ಯೂಟ್ಯೂಬಲ್ಲಿ. ಇವು ನಾನಾ ರೀತಿ ಇದೆ ಯೂಟ್ಯೂಬಲ್ಲಿ, ನೀವು ಇದೇ ಮಾಡಬೇಕು ಅಂತ ಏನಿಲ್ಲ. ಕಾಪಿ ಪೇಸ್ಟ್ ಮಾಡ್ಬೋದು, ಆಮೇಲೆ ಪೇಂಟಿಂಗ್ ಮಾಡ್ಬೋದು, ಕುಕ್ಕಿಂಗು, ಟ್ರಾವೆಲಿಂಗು ಟ್ರಾವೆಲಿಂಗು ಓಕೆ, ಇದೆಲ್ಲ ಸಾರಿ ಇದೆಲ್ಲ ಆಗಿಲ್ಲ ಅಂದರೆ ಫ್ಯಾನ್ ಪೇಜ್ ಇರುತ್ತೆ. ಅಂದರೆ ನಿಮಗೆ ಯಾವ ಸೆಲೆಬ್ರಿಟಿ ಇಷ್ಟನೋ ಅವ್ರದ್ದೆಲ್ಲ ಅವ್ರ ಬಗ್ಗೆ ಹೇಳ್ತಾ ಇದ್ದರೆ, ಯಾಕಂದರೆ ಜನಗಳಿಗಂತೂ ಏನು ಗೊತ್ತಾ, ತುಂಬ ಇಷ್ಟ ಇರುತ್ತೆ. ಏನು ಅಂತಂದರೆ ಹೀರೋ ಹೀರೋಯಿನ್ ಬಗ್ಗೆ ತಿಳ್ಕೊಬೇಕು, ಅವ್ರ ಮನೆ ಬಗ್ಗೆ ತಿಳ್ಕೊಬೇಕು, ಅವ್ರ ಫ್ಯಾಮಿಲಿ ಬಗ್ಗೆ ತಿಳ್ಕೊಬೇಕು. ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ, ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಯಾಕೆ ಎಲ್ರಿಗೂ ಒಂದು ಎಕ್ಸೈಟ್ಮೆಂಟ್ ಇರುತ್ತೆ. ಓಕೆ, ದೊಡ್ಡ ದೊಡ್ಡ ಯೂಟ್ಯೂಬರ್ಸು ಅವರು ಹೇಗಿರ್ತಾರೆ, ಅವ್ರ ಫ್ಯಾಮ್ಲಿಯಲ್ಲಿ ಎಲ್ಲಿ ಏನು ನಡೀತಾ ಇರುತ್ತೆ, ಇದೆಲ್ಲ ಇರುತ್ತೆ ಇಂಟ್ರೆಸ್ಟಿಂಗು. ಓಕೆ, ನಿಮಗೆ ಹೊರಗಡೆ ಕೆಲ್ಸಕ್ಕೆ ಹೋಗೋದೇ ಬೇಡ, ನೀವು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ದುಡ್ಡು ಮಾಡೋಂಗಿದ್ರೆ ಒಂದು ಸಾರಿ ಸ್ಟಾರ್ಟ್ ಮಾಡಿ. ಒಂದು ಸಾರಿ ನಾನು ನನ್ನದೇ ಫಸ್ಟ್ ವೀಡಿಯೋಸ್ ನೋಡಿ ನನಗೆ ಮಾತಾಡೋಕ್ಕೆ ಬಂದಿಲ್ಲ ನಿಜ. ನನ್ನ ವ್ಲಾಗಿಂಗ್ ಚಾನಲ್ ಆಗಲಿ, ಟೆಕ್ ಚಾನಲ್ ಆಗಲಿ ನನಗೆ ಮಾತಾಡೋಕ್ಕೆ ಬರ್ತಾ ಇರಲಿಲ್ಲ ದೇವರಾಣೆಗೂ. ಬಟ್ ಇವಾಗ ಒಂದು ನಾನು ಒಂದು ಒಳ್ಳೆ ಯೂಟ್ಯೂಬರ್ ಅಂತ ಹೇಳೋಕ್ಕೆ ನಾನು ಹೇಳಲ್ಲ, ಬಟ್ ಒಂದು ತಕ್ಕ ಮಟ್ಟಿಗೆ ನಾನು ಮಾತಾಡ್ತೀನಿ ಅಂತ ನನ್ನ ನನಗೆ ಅನಿಸುತ್ತೆ. ಸೊ ಹಾಗಾಗಿ ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ. ಎಷ್ಟೋ ಜನ ಹೆಣ್ಮಕ್ಳಿಗೆ ದುಡಿಬೇಕು ಅಂತ ಆಸೆ ಇರುತ್ತೆ, ಒಂದು ಸ್ವಂತ ದುಡಿಮೆ ಇರಬೇಕು, ನಾನು ನನ್ನ ಫ್ಯಾಮಿಲಿಗೆ ಹೆಲ್ಪ್ ಮಾಡಬೇಕು ಅಂತ ಆಸೆ ಇರುತ್ತೆ, ಬಟ್ ಅವ್ರಿಗೆ ಹೊರಗಡೆ ಹೋಗೋಕ್ಕೆ ಅವಕಾಶ ಇರಲ್ಲ. ಅಂಥವ್ರಿಗೆ ಒಂದು ಬೆಸ್ಟ್ ಪ್ಲ್ಯಾಟ್ಫಾರ್ಮ್ ಅಂದರೆ ಯೂಟ್ಯೂಬು. ಸೊ ಹಾಗಾಗಿ ಎಲ್ಲ ನಿಮಗೆ ಹೋಗಲಿ, ನೀವು ಮುಖ ತೋರಿಸ್ಬೇಡಿ, ನೀವು ಮಾತಾಡಬೇಡಿ, ಏನೂ ಇಲ್ಲ, ಬಟ್ ನಿಮ್ಮದು ನಿಮ್ಮ ಒಳಗಡೆ ಏನು ಕಲೆ ಇದೆಯೋ ಅದು ಯೂಟ್ಯೂಬ್ಗೆ ತೋರಿಸಿದ್ರೆ ಖಂಡಿತ ಯೂಟ್ಯೂಬ್ ನಿಮಗೆ ಮುಂದೆ ಕರ್ಕೊಂಡು ಬರುತ್ತೆ ಅಂತ ಒಂದು ಟೂ ಹಂಡ್ರೆಡ್ ಪರ್ಸೆಂಟ್ ನಂಬ್ದೋಳು ನಾನು. ಸೊ ಹಾಗಾಗಿ ನೀವು ನಾನು ನಂಬಿರೋ ಪ್ರಕಾರ ನೀವು ಅದರಲ್ಲಿ ಒಂದು ಅರ್ಧ ನಂಬಿ, ಆಮೇಲೆ ಒಂದು ಒಂದು ಸಕ್ಸಸ್ ಅಂತ ಕಾಣಿದ್ರೆ ನೀವು ಫುಲ್ ನಂಬಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತು ನಾಳೆ ಸಿಗ್ತೀನಿ ಹೊಸ ವಿಡಿಯೋ ಹೊಸ ಕಂಟೆಂಟ್ ಒಂದೇ. ಒನ್ಸ್ ಅಗೇನ್ ನನ್ನ ಬರ್ಡೇ ಇವತ್ತು, ಎಲ್ಲರೂ ವಿಶ್ ಮಾಡಿ, ಥರ್ಟಿ ಫಸ್ಟ್ ಆಫ್ ಡಿಸೆಂಬರ್, ಓಕೆನಾ? ಎಲ್ಲರೂ ವಿಶ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಬಾಯ್ ಎಲ್ರಿಗೂ.